ಹಾರ್ದಿಕ್ ಪಾಂಡ್ಯ ಅಬ್ಬರ, ಸೌತ್ ಆಫ್ರಿಕಾ ಧೂಳಿಪಟ. ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಟೀಮ್ ಇಂಡಿಯಾ ವಿಶ್ವ ದಾಖಲೆ ಬರೆದಿದೆ. ಟಾಸ್ ಗೆದ್ದಿದ್ದು ಸೌತ್ ಆಫ್ರಿಕಾ, ಮೊದಲು ಬೌಲಿಂಗ್ನ ತಗೊಂತಾರೆ. ಟೀಮ್ ಇಂಡಿಯಾ ಆಟಗಾರರು ಚೆನ್ನಾಗಿ ಆಡೋದಿಲ್ಲ ಸ್ಟಾರ್ಟಿಂಗಲ್ಲಿ. ಅದಾದಮೇಲೆ ಹಾರ್ದಿಕ್ ಪಾಂಡ್ಯ ಅವರು ಬಂದು ನಾಯಿಗೆ ಹೊಡೆದಂಗೆ ಹೊಡಿತಾರೆ. ಟ್ವೆಂಟಿ ಏಯ್ಟ್ ಬಾಲ್ಸ್ಗೆ ಫಿಫ್ಟಿ ನೈನ್ ರನ್ಸ್ನ ಹೊಡಿತಾರೆ. ಟೀಮ್ ಇಂಡಿಯಾ ತಂಡ ಒಳ್ಳೆ ಸ್ಕೋರ್ನ ಹಾಕ್ತಾರೆ. ಒನ್ ಸೆವೆಂಟಿ ಫೈವ್ ರನ್ನು, ಆರು ವಿಕೆಟ್ನ ಕಳ್ಕೊತಾರೆ. ಸ್ಕೋರ್ ಕಾರ್ಡ್ ನೋಡಿದ್ರೆ ಗೊತ್ತಾಗುತ್ತೆ, ತಿಲಕ್ ವರ್ಮಾ ಸ್ಟ್ರಗ್ಲಿಂಗ್ಲು, ಅಕ್ಷರ್ ಪಟೇಲ್ ಸ್ಟ್ರಗ್ಲಿಂಗು, ಎಲ್ಲರೂ ಕೂಡ ಸ್ಟ್ರಗಲ್ಲು. ಆದರೆ ಹಾರ್ದಿಕ್ ಪಾಂಡ್ಯ ಒಬ್ಬರೇ ಟ್ವೆಂಟಿ ಏಯ್ಟ್ ಬಾಲ್ಸ್ಗೆ ಫಿಫ್ಟಿ ನೈನ್ ಹೊಡೆದು ಒಂದೊಳ್ಳೆ ಸ್ಕೋರ್ ಹಾಕ್ತಾರೆ. ಅದಾದಮೇಲೆ ಟೀಮ್ ಇಂಡಿಯಾ ಸೂಪರಾಗಿ ಬೌಲಿಂಗ್ ಮಾಡ್ತಾರೆ. ಹರ್ಷಿತ್ ರಾಣಾ, ಅರ್ಷದೀಪ್ ಸಿಂಗು, ಕುಲ್ದೀಪ್ ಯಾದವ್, ಹಾರ್ದಿಕ್ ಪಾಂಡ್ಯ, ಅಕ್ಷರ್ ಪಟೇಲ್ ಎಲ್ಲರೂ ಕೂಡ ವಿಕೆಟ್ ಮೇಲೆ ವಿಕೆಟು, ವಿಕೆಟ್ ಮೇಲೆ ವಿಕೆಟು ತೆಗೆದು ಟೀಮ್ ಇಂಡಿಯಾ ತಂಡ ಇವತ್ತು ನೂರ ಒಂದು ರನ್ಗಳಿಂದ ಗೆದ್ದಿದ್ದಾರೆ. ಟಿ ಟ್ವೆಂಟಿಯಲ್ಲಿ ಇದು ವಿಶ್ವ ದಾಖಲೆ ಅಂತಲೇ ಹೇಳ್ಬೋದು. ಟೀಮ್ ಇಂಡಿಯಾ ಒಳ್ಳೆ ಸಾಧನೆ ಮಾಡಿದೆ ಇವತ್ತು. ಹಾರ್ದಿಕ್ ಪಾಂಡ್ಯ ಆರ್ಭಟಕ್ಕೆ ಸೌತ್ ಆಫ್ರಿಕಾ ಧೂಳಿಪಟ ಆದರೆ, ಟೀಮ್ ಇಂಡಿಯಾ ಬೌಲರ್ಸ್ ಆರ್ಭಟಕ್ಕೆ ಸೌತ್ ಆಫ್ರಿಕಾ ತಂಡ ಹೊಗೆ ಹಾಕ್ಸ್ಕೊಂಡಿದೆ. ಸ್ಕೋರ್ ಕಾರ್ಡ್ ಇಲ್ಲಿದೆ ನೋಡಿ. ಸೌತ್ ಆಫ್ರಿಕಾ ತಂಡ ಸೆವೆಂಟಿ ಫೋರ್ಗೆ all out. To twelve point three ಓವರ್ಸ್ಗೆ match ಮುಗೀತು. ಅವ್ರ ಕಡೆ ಚೆನ್ನಾಗಿ ಆಡಿದ್ದು ಡೆವಾಲ್ಡ್ ಬ್ರೆವಿಸ್ ಅಷ್ಟೇ, ಇಪ್ಪತ್ತೆರಡು ರನ್ನು. ಸೌತ್ ಆಫ್ರಿಕಾ ತಂಡ ಇವತ್ತು ಸೋತಾಗಿದೆ. ನನಗಂತೂ ಸಖತ್ ಖುಷಿ ಆಯಿತು. ಸೂಪರ್ ಅಲ್ವಾ? ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.